ಅನುದಿನದ ಪರಲೋಕ ಮನ್ನಾ ಆಗಸ್ಟ್ 9. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕು? ಮತ್ತಾಯ 6:23. ಸುಗ್ಗಿ ಎಂದರೆ ಗೋಧಿಯನ್ನು ಹೊಟ್ಟಿನಿಂದ ತೂರಿ ಬೇರ್ಪಡಿಸುವ ಸಮಯ, ಸೋಸುವ ಮತ್ತು ಬೇರೆ ಮಾಡುವ ಸಮಯ. ಈ ಸಮಯದಲ್ಲೇ ಪ್ರತಿಯೊಬ್ಬ ಸೇವಕನು ತನ್ನ ಗುಣವನ್ನು ವ್ಯಕ್ತಗೊಳಿಸುವನು, ಎಲ್ಲವನ್ನೂ ಮಾಡಿ ನಿಲ್ಲುವನು. ಈ ಸುಗ್ಗಿ ಆಯಾ ಪರೀಕ್ಷೆ ಯೆಹೂದ್ಯ ಯುಗದ ಅಂತ್ಯದಲ್ಲಾದ ಸುಗ್ಗಿ ಅಥವಾ ಪರೀಕ್ಷೆಗಳಿಗೆ ಹೋಲಿಕೆಯಾಗಿದೆ ಅಥವಾ ಮಾದರಿಯಾಗಿದೆ. ಅದರಲ್ಲಿ ಒಂದು ಶಿಲುಬೆ, ಮತ್ತೊಂದು ಕ್ರಿಸ್ತನ ಪ್ರತ್ಯಕ್ಷತೆ, ಮಗದೊಂದು ದೀನ ಸ್ವಭಾವ, ಇನ್ನೊಂದು ಪ್ರೀತಿ. ಯೆಹೂದ್ಯ ಯುಗದ ಅಂತ್ಯದಲ್ಲಿ ಕರ್ತನು ಪ್ರತ್ಯಕ್ಷನಾಗಿರುವುದನ್ನು ತಿಳಿಯದೆ ಹೋದಕ್ಕಾಗಿ ಅವರನ್ನು ಆಕ್ಷೇಪಿಸಿದನು. ಒಂದು ಸಲ ಸತ್ಯದ ಪರಿಜ್ಞಾನಕ್ಕೆ ಬಂದು ನಂತರ ಹೊರಗಿನ ಕತ್ತಲೆಗೆ ಹೋಗುವವರು ಎರಡರಷ್ಟು ಯಾತನೆಗೆ ಒಳಗಾಗುವರು, ಅಂದರೆ ಅವರು ಅಪನಂಬಿಗಸ್ತರಾಗುವುದನ್ನು ಸೂಚಿಸುತ್ತದೆ. ರಿಪ್ರಿಂಟ್ 3437.
ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆಗಸ್ಟ್ 9ರ ಡೈಲಿ ಹೆವನ್ಲಿ ಮನ್ನಾದ ಒಂದು ಸಣ್ಣ ಆದರೆ ಬಹಳ ಗಹನವಾದ ಭಾಗವನ್ನ ನೋಡ್ತಾ ಇದ್ದೀವಿ. ಇದು ಶುರುವಾಗೋದೇ ಮ್ಯಾಥ್ಯೂ 6.23ರಿಂದ. ಒಂದು ಸ್ಟ್ರಾಂಗ್ ಕೋಟ್ ನೋಡಿ, ನಿನ್ನಲ್ಲಿರುವ ಬೆಳಕೆ ಕತ್ತಲೆಯಾದ್ರೆ ಆ ಕತ್ತಲೆಯು ಎಷ್ಟೋ ದೊಡ್ಡದು ಅಂತ.
ಹೌದು, ಬಹಳ ತೂಕವಾದ ಮಾತು.
ಈ ಭಾಗದಲ್ಲಿ ಸುಗ್ಗಿಕಾಲ, ಪರೀಕ್ಷೆಗಳು ಮತ್ತೆ ಒಮ್ಮೆ ಬೆಳಕನ್ನ ಕಂಡವರು ಆಮೇಲೆ ಕತ್ತಲೆಗೆ ಹೋಗೋದ್ರ ಬಗ್ಗೆ ಮಾತಾಡುತ್ತೆ.
ಹೌದು, ಅದರ ಗಂಭೀರ ಪರಿಣಾಮಗಳ ಬಗ್ಗೆ.
ಸೊ ಇದರ ಅರ್ಥ ಏನು, ಇದು ಯಾಕೆ ನಮಗೆ ಮುಖ್ಯ, ಅದನ್ನ ತಿಳಿಯೋದೇ ನಮ್ಮ ಇವತ್ತಿನ ಆಳವಾದ ಅಧ್ಯಯನದ ಉದ್ದೇಶ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ.
ಸರಿ, ಮೊದಲಿಗೆ ಈ ಸುಗ್ಗಿ ಅನ್ನೋ ಪದ. ಮೂಲದಲ್ಲಿ ಇದನ್ನ ಬರೀ ಫಸಲು ತೆಗೆಯೋ ಸಮಯ ಅಂತ ಹೇಳಿಲ್ಲ.
ಇಲ್ಲ, ಅದಕ್ಕಿಂತ ಹೆಚ್ಚೇನೋ ಇದೆ.
ಹೌದು, ಇದು ಗೋಧಿಯನ್ನ ತೂಗೋದು, ಜರಡಿ ಹಿಡಿಯೋದು, ಅಂದ್ರೆ ಸಾರವನ್ನ ಕಸದಿಂದ ಬೇರ್ಪಡಿಸೋದು, ಆ ಥರ ಆದ ಸಮಯ ಅಂತ ವಿವರಿಸಿದ್ದಾರೆ.
ಅಂದ್ರೆ ಇದು ವ್ಯಕ್ತಿಗಳ ನಿಜವಾದ ಸ್ವರೂಪವನ್ನ ಪರೀಕ್ಷಿಸೋ ಕಾಲ ಅಂತ ಅರ್ಥ ಅಲ್ವಾ?
ಕರೆಕ್ಟ್, ಅದನ್ನೇ ಹೇಳೋದು. ಆಮೇಲೆ ಎಲ್ಲವನ್ನೂ ಮಾಡಿದ ನಂತರ ನಿಲ್ಲಿರಿ ಅಂತ ಒಂದು ಕರೆ ಕೂಡ ಇದೆ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ.
ಆ ನಿಲ್ಲಿರಿ ಅನ್ನೋದಿದೆಯಲ್ಲ, ಅದು ಕೇವಲ ಸುಮ್ನೆ ನಿಂತ್ಕೊಳ್ಳೋದಲ್ಲ. ಅಂದ್ರೆ ಪರೀಕ್ಷೆ ಆದ್ಮೇಲೂ ಕೂಡ ತಮ್ಮ ನಿಲುವನ್ನ, ಸತ್ವವನ್ನ ಕಾಪಾಡ್ಕೊಳ್ಳೋದು ಅಂತ ಅನ್ಸುತ್ತೆ.
ಹೌದು, ಗಟ್ಟಿಯಾಗಿ ನಿಲ್ಲೋದು.
ಆಮೇಲೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಸುಗ್ಗಿಯ ಪರೀಕ್ಷೆಗಳನ್ನ ಮೂಲದಲ್ಲಿ ಕೆಲವು ಉದಾಹರಣೆಗಳಿಗೆ ಹೋಲಿಸಿದ್ದಾರೆ.
ಓ ಹೌದಾ, ಯಾವುದಕ್ಕೆ?
ಶಿಲುಬೆ, ಕ್ರಿಸ್ತನ ಉಪಸ್ಥಿತಿ, ನಮ್ರತೆ, ಪ್ರೀತಿ, ಈ ತರಹದ ವಿಷಯಗಳಿಗೆ. ಇವು ಬರೀ ಘಟನೆಗಳಲ್ಲ, ಬದಲಿಗೆ ನಮ್ಮ ಒಳಗಿನ ಬದ್ಧತೆಯನ್ನ, ಸ್ವಭಾವವನ್ನ ಹೊರಗೆಳೆಯ ಸವಾಲುಗಳು ಅಂತ.
ಅಂದ್ರೆ ಚಿನ್ನವನ್ನ ಬೆಂಕಿಯಲ್ಲಿ ಶುದ್ಧ ಮಾಡೋ ಹಾಗೆ ಅಂತನಾ?
ಹೆಚ್ಚು ಕಡಿಮೆ ಹಾಗೇನೆ. ಆ ಪರೀಕ್ಷೆಗಳು ವ್ಯಕ್ತಿಯ ನಿಜವಾದ ಬೆಲೆಯನ್ನ ತೋರಿಸುತ್ತೆ ಅನ್ನೋದು ಮೂಲದ ಆಶಯ ಇರಬಹುದು.
ಸರಿ ಸರಿ. ಹಾಗಾದ ಈ ಪರೀಕ್ಷೆಗಳು ವ್ಯಕ್ತಿಯ ಪಾತ್ರವನ್ನ ಬಹಿರಂಗಪಡಿಸ್ತವೆ. ಮೂಲದಲ್ಲಿ ಇನ್ನೊಂದು ವಿಷಯ ಇದೆ ನೋಡಿ. ಯಹೂದಿಗಳು ತಮ್ಮ ಭೇಟಿಯ ಸಮಯವನ್ನ ಅರಿಯಲಿಲ್ಲ ಅಂತ ಅವರನ್ನ ಖಂಡಿಸಲಾಯಿತು ಅಂತ. ಇದರ ಅರ್ಥವೇನು?
ಪಾಯಿಂಟು. ಯಾಕಂದ್ರೆ ಅವರು ಗುರುತಿಸಬೇಕಾಗಿದ್ದ ಒಂದು ಪ್ರಮುಖ ಕ್ಷಣವನ್ನ ಅಥವಾ ಸತ್ಯವನ್ನ ಮಿಸ್ ಮಾಡ್ಕೊಂಡ್ರು ಅನ್ನೋ ಸೂಚನೆ ಅದು. ಮತ್ತು ಇದು ನೇರವಾಗಿ ಮೂಲದ ಒಂದು ಮುಖ್ಯ ಎಚ್ಚರಿಕೆಗೆ ಕನೆಕ್ಟ್ ಆಗುತ್ತೆ.
ಯಾವ ಎಚ್ಚರಿಕೆ?
ಅದೇ, ಒಮ್ಮೆ ಪ್ರಸ್ತುತ ಸತ್ಯದ ಬೆಳಕನ್ನ, ಅಂದ್ರೆ ಆಯಾ ಕಾಲಕ್ಕೆ ಮುಖ್ಯವಾದ ತಿಳುವಳಿಕೆಯನ್ನ ಪಡ್ಕೊಂಡವರು ಆಮೇಲೆ ಅದನ್ನ ಕಳ್ಕೊಂಡು ಹೊರಗಿನ ಕತ್ತಲೆಗೆ ಹೋಗೋದು, ಅಂದ್ರೆ ತಿಳುವಳಿಕೆಯಿಂದ ದೂರ ಆಗೋದು, ಅದು ದುಪ್ಪಟ್ಟು ದುಃಖಕರ ಅಂತ ಪರಿಗಣಿಸ್ತಾರೆ.
ಓ, ದುಪ್ಪಟ್ಟು ದುಃಖಕರ. ಅಂದ್ರೆ ಯಾವತ್ತೂ ತಿಳಿದೇ ಇರುವುದಕ್ಕಿಂತ ತಿಳಿದು ಅದನ್ನ ಬಿಟ್ಬಿಡೋದು ಹೆಚ್ಚು ಸೀರಿಯಸ್ ಅಂತನಾ?
ಖಂಡಿತವಾಗಿಯೂ. ಮೂಲದಲ್ಲಿ ಇದನ್ನ ಬರೀ ಅಜ್ಞಾನಕ್ಕೆ ವಾಪಸ್ ಹೋಗೋದಲ್ಲ ಅಂತಾರೆ.
ಮತ್ತೆ?
ಬದಲಿಗೆ ತಿಳಿದ ಮೇಲೂ ಅದನ್ನ ತಿರಸ್ಕರಿಸೋದ್ರಿಂದ ಇದು ಒಂಥರ ಅವಿಶ್ವಸ್ತತೆ, ನಂಬಿಕೆ ದ್ರೋಹವನ್ನ ಸೂಚಿಸುತ್ತೆ ಅಂತ ಹೇಳಲಾಗತ್ತೆ.
ಅವಿಶ್ವಸ್ತತೆ. ಓ.
ಜವಾಬ್ದಾರಿಯುತ ತಿಳುವಳಿಕೆ. ಅದನ್ನ ಪಡೆದು ಆಮೇಲೆ ಕತ್ಲೆಗೋಗೋದು ಅಂದ್ರೆ ಆ ತಿಳುವಳಿಕೆಗೆ ವಿರುದ್ಧವಾಗಿ ನಡೆಯೋದು. ಇದು ಗಂಭೀರವಾದ ಆಧ್ಯಾತ್ಮಿಕ ಪರಿಣಾಮಗಳನ್ನ ಉಂಟುಮಾಡತ್ತೆ ಅಂತ ಮೂಲ ಒತ್ತಿ ಹೇಳುತ್ತೆ.
ಇದು ಸುಮ್ಮನೆ ದಾರಿ ತಪ್ಪೋದಲ್ಲ, ಉದ್ದೇಶಪೂರ್ವಕವಾಗಿ ಕೈಬಿಡೋ ಥರ ಅಂತಾಯ್ತು.
ಹೌದು, ಹೆಚ್ಚು ಕಡಿಮೆ ಹಾಗೇನೆ.
ಇದು ನಿಜಕ್ಕೂ ಗಂಭೀರವಾದ ಯೋಚನೆ. ಹಾಗಾದ್ರೆ ಒಟ್ಟಾರೆ ಏನ್ ಹೇಳಕ್ ಪ್ರಯತ್ನಿಸ್ತಿದೆ ಈ ಭಾಗ? ದೊಡ್ಡ ಚಿತ್ರಣದಲ್ಲಿ ಇದರ ಸಂದೇಶ ಏನು?
ಇದನ್ನೆಲ್ಲ ಒಟ್ಟಿಗೆ ಸೇರ್ಸಿ ನೋಡಿದ್ರೆ ಇದು ಒಂದ್ ರೀತಿ ಆಧ್ಯಾತ್ಮಿಕವಾಗಿ ಜಾಗರೂಕರಾಗಿರಿ, ಸ್ಥಿರವಾಗಿರಿ ಅನ್ನೋ ಒಂದು ಬಲವಾದ ಎಚ್ಚರಿಕೆ ಅಂತ ಕಾಣುತ್ತೆ.
ಹೇಗೆ?
ಮೊದಲನೇದಾಗಿ, ಸುಗ್ಗಿ ಅಥವಾ ಪರೀಕ್ಷೆಯ ಕಾಲಗಳು ನಮ್ಮ ನಿಜವಾದ ಗುಣವನ್ನ ಹೊರಗೆ ತರ್ತವೆ. ಎರಡನೇದಾಗಿ, ಆ ಸಮಯದಲ್ಲಿ ನಾವು ಸ್ಟ್ರಾಂಗ್ ಆಗಿ ನಿಲ್ಬೇಕು.
ಸರಿ.
ಮತ್ತೆ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ, ನಾವು ಒಮ್ಮೆ ಪಡೆದ ಒಳನೋಟ ಅಥವಾ ಬೆಳಕನ್ನ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಅದನ್ನು ಕಳ್ಕೊಳ್ಬಾರ್ದು ಅಂತ.
ಹೌದು, ಅದನ್ನ ಕಳೆದುಕೊಳ್ಳೋದು, ಅಂದ್ರೆ ಬೆಳಕನ್ನ ತಿಳಿದು ಕತ್ತಲಿಗೆ ಹೋಗೋದು, ಯಾವತ್ತೂ ಬೆಳಕನ್ನೇ ಕಾಣ್ದೇ ಇರೋದಕ್ಕಿಂತ ಹೆಚ್ಚು ಗಂಭೀರ ಸ್ಥಿತಿ ಅಂತ ಈ ಮೂಲ ಹೇಳತ್ತೆ.
ಓಕೆ.
ಇದು ನಾವು ನಿರಂತರವಾಗಿ ನಮ್ಮನ್ನ ನಾವೇ ಪರೀಕ್ಷೆ ಮಾಡ್ಕೊಳ್ಬೇಕು, ನಮ್ಮ ನಂಬಿಕೆಗಳಿಗೆ ಬದ್ಧರಾಗಿರ್ಬೇಕು ಅನ್ನೋದನ್ನು ಒತ್ತಿ ಹೇಳತ್ತೆ.
ಸ್ಪಷ್ಟವಾಯಿತು. ಸೊ ಮುಖ್ಯ ಅಂಶಗಳು ಅಂದ್ರೆ ಪರೀಕ್ಷೆಗಳು ನಮ್ಮ ಪಾತ್ರವನ್ನು ತೋರಿಸ್ತವೆ. ನಾವು ದೃಢವಾಗಿ ನಿಲ್ಲಬೇಕು ಮತ್ತು ಆಧ್ಯಾತ್ಮಿಕ ಬೆಳಕನ್ನು ಪಡೆದ ಮೇಲೆ ಅದನ್ನು ಕಳ್ಕೊಳ್ಳೋದು ಬಹಳ ಗಂಭೀರ. ಅದು ಅವಿಶ್ವಸ್ತತೆಯ ಸೂಚನೆ ಆಗಬಹುದು. ಇದುವೇ ಇದರ ಎಚ್ಚರಿಕೆ.
ಹೌದು, ಸಾರಾಂಶದಲ್ಲಿ ಅದೇ. ಮೂಲದಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗದೇ ಇರಬಹುದು. ಆದ್ರೆ ಇದು ಒಂದು ಮೂಲಭೂತ ಪ್ರಶ್ನೆಯನ್ನಂತೂ ನಮ್ಮುಂದೆ ಇಡತ್ತೆ.
ಅದೇನು?
ಒಬ್ಬ ವ್ಯಕ್ತಿಯೊಳಗಿನ ಆ ಬೆಳಕಿದೆಯಲ್ಲ, ಅದ್ ಹೇಗೆ ಕತ್ತಲೆಯಾಗಿ ಬದಲಾಗೋಕ್ ಸಾಧ್ಯ? ಮತ್ತು ಅಂಥ ಒಂದು ಗಂಭೀರ ಬದಲಾವಣೆಯ ಆರಂಭಿಕ ಲಕ್ಷಣಗಳು, ಸೂಕ್ಷ್ಮ ಸೂಚನೆಗಳು ಏನಿರಬಹುದು?
ನಿಜ.
ಇದು ನಾವೆಲ್ಲರೂ ಯೋಚಿಸಬೇಕಾದ ಒಂದು ವಿಷಯ.